अब तो भाग क्यों रहे, कितने काम कर रहे, ये माल आये कर रहे, अब तो जलसमझेर तो रहे, आपने अज्ञान तक भोपाल कर रहे, अब तो इतना रोमांच ये भाग को इतना चलता, ये इतने मुंडो में दूसरे चलता, जल्दा ये तो ना, अभी बनाए भर तो ना, आए ना ये मार्ग में वाला मित्र में, अब तो नागरता भारत सं

ಅನ್ನೋದೇ ಆದಂತಹ ಸಿದ್ಧಾಂತವಲ್ಲ ದೇವರನ್ನ ಪ್ರತ್ಯಕ್ಷವಾಗಿ ನೋಡ್ತ ಕೆಲಸ ಆಶೀರ್ವಾದ ಮಾಡ್ತಕ್ಕಂಥ ಅಂತೇಳಿ ಉಪದೇಶವನ್ನು ಪ್ರತಿಷಕ ಒಬ್ಬ ಸಾಮಾನ್ಯ ಕಡೆ ಒಬ್ಬ ಗುರಿಗಾಯಿನ ಆಟಿ ಆಯತ್ನಿಗೆ ಕೈನಾತ್ಮಕ ನೂರು ಕೆರ್ಥ ಮಾಡ್ತ ಇವತ್ತು ಮುಂದೆ ಬರ್ತ ಕೆಲಸ ಆ ಪರಮಾತ್ಮನ ಅನಿಪಾಯನ್ನ ಒಬ್ಬ ದೈವಿಕೋರಿನ ಆಗಿ ಏತು ಆಗಿ ಏತು ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡಿ ಕ್ರೈಸ್ತ ಧರ್ಮಕ್ಕೆ ಅನೇಕ ಉಪದೇಶಗಳನ್ನು ಪಂದ್ಯಗಳನ್ನ ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಜಗತ್ತಿನಲ್ಲಿ ಆ ಜನಾಂಗಗಳು ಕೂಡ ಇವತ್ತಿಗೆ ಕೂಡ ಗರಬತಿ ಉದಾಹರಣೆ ತೆಗೆದು ಬಂದರೆ ಅನೇಕ ನಮ್ಮ ಕರ್ನಾಟಕದ ಉದಾಹರಣೆ ತೆಗೆದು ಬಂದರೆ ಒಳ್ಳೆಯ ಶಿಕ್ಷಣ ಜೀವನ ಸೌಧ್ಯನ ತಿಳಿಸಿ ನಮಗೆಲ್ಲ ಈ ದೇಶಕ್ಕೆ ಸ್ವತಂತ್ರ ಬಂದಾಗ ನಮ್ಮಲ್ಲಿ ಕೇವಲ ಮಧ್ಯೆ ಆಯಿತು ಆಮೇಲೆ ಜನರು ಉಪಯೋಗ ಇರಲಿಲ್ಲ ವಿದ್ಯಾವಂತರಾಗಿದ್ದು ಹೈದರಾಬಾದ್ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗ್ತಕ್ಕಂಥ ಪ್ರಯತ್ನ ಈ ಸಮಾಜ ಬಂಧುಗಳು ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ತೆಗೆದು ಈ ಭಾಗದಲ್ಲಿ ಇರ್ತಕ್ಕಂಥ ಅನಕ್ಷರಕ್ಕಂಥ ಮಂಡಲನ್ನ ಉದ್ದಾರ ಮಾಡ್ತಕ್ಕಂಥ ಇಡೀ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಇಡೀ ರಾಜ್ಯದಲ್ಲೇ ನಮಗೆಲ್ಲ ಶಿಕ್ಷಣ ದಾರಿ ಕೊಟ್ಟಿರ್ತಕ್ಕಂಥವ್ರು ಈ ಊರು ಒಬ್ಬರು ನಮ್ಮ ಅನೇಕ ಮಠಾಧಿಕಾರಿಗಳು ಕೂಡ ದೊಡ್ಡ ದೊಡ್ಡ ಕೂಡ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಅದೇ ದಾರಿಯಲ್ಲಿ ಕೂಡ ಇವರು ಯಾವ ರೀತಿಯಿಂದ ಯಾಕೆ ಮಾಡಬೇಕಾಗಿತ್ತು ಶಿಕ್ಷಣದಿಂದ ವಿದ್ಯಾವಂತರಾಗಬೇಕು ತಮ್ಮ ಗಾವಲ್ಲಿ ತಾವು ನಿಲ್ಪರ್ತಕ್ಕಂಥ ಇವತ್ತು ಏನು ಬೇರೆ ಬೇರೆ ಧರ್ಮದ ಗುರುಗಳು ನಮ್ಮ ಸಾಗಿರ್ತಕ್ಕಂಥದ್ದಾಗಿ ಗುರುವಾರ ಹೇಳ್ತಕ್ಕಂಥದ್ದಾಗಲಿ ಮಾಡಿ ದೇವಿ ಹೇಳ್ತಕ್ಕಂಥದ್ದಾಗಲಿ ಹಿಂದೂ ಧರ್ಮದ ಸಂದೇಶವಾಗಲಿ ಮಾನವ ಧರ್ಮಕ್ಕೆ ದೇವಾಗಲಿ ಮಾನವ ಕುಲ ಒಂದೇ ಎಲ್ಲರೂ ಸರಿಸಮವನ್ನ ಬದುಕಬೇಕು ಏನು ಸಂದೇಶ ಇದೆ ಅದೇ ಸಂದೇಶವನ್ನ ಏನು ಕ್ಷೇತ್ರದಲ್ಲಿ ಈ ಜಗತ್ತಿನಲ್ಲಿ ಸಾಗಿಸ್ತಕ್ಕಂಥದ್ದು ಆದ ಕಾರಣ ಅಂತ ಒಬ್ಬ ಚರಣರನ್ನ ಇವತ್ತು ನಾವೆಲ್ಲ ಸಂಭ್ರಮದ ಸಡಗರದಿಂದ ಒಂದು ಆಚರಣೆ ಮಾಡ್ತೀವಿ ಬರ್ತಕ್ಕಂಥ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದು ದಿವಸ ಜಯ ನಮ್ಮ ಗೆಳೆಯ ಗೋಪಾಲರು ಕೂಡ ನಮ್ಮನ್ನು ಕಳಿಸ್ತಾರೆ ನಮ್ಮ ಹೆಮ್ಮನೆ ಹಸ್ಪಿಟ್ರು ಕೂಡ ಇವತ್ತು ಇಲ್ಲಿ ಯಾವತ್ತೂ ಕೂಡ ನಮ್ಮನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದ್ದಾರೆ ಮಾತನಾಡಕ್ಕೆ ಅವಾಗಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಭಗವಂತನ ಆಶೀರ್ವಾದ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದೇವೆ ಇನ್ನೂ ಒಂದು ಹೆಚ್ಚು ಮುಂದೆ ಹೋಗಿ ಇವತ್ತು ಅನೇಕ ಕಾರ್ಮಿಕರು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಆರೋಗ್ಯ ಕ್ಷೇತ್ರ ಆಗಿರ್ಬೋದು ಮಾಧ್ಯಮ ಕ್ಷೇತ್ರ ಆಗಿರಬಹುದು ಸಮಾಜದ ಕೆಲಸ ಆಗಿರಬಹುದು ಅನೇಕ ಕೆಲಸಗಳನ್ನ ಮಾಡಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೂ ಕೂಡ ಸನ್ಮಾನವನ್ನು ಇಟ್ಟಿದ್ದಾರೆ ಕೆಲಸ ಅವರೆಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಎಲ್ಲರಿಗೂ ಪ್ರಾರ್ಥನೆಯನ್ನು ಮಾಡಿ ಕೂಡ ಪ್ರಾರ್ಥನೆ ಮಾಡಿದರೆ ಒಳ್ಳೆಯ ಕೆಲಸ ನಾವೆಲ್ಲರೂ ಬಹಳ ಸಂಭ್ರಮದಿಂದ ಕಡೆಯಿಂದ ಆ ಏಸುವಿನ ಬಳಿಕ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಮ್ಮ ಬಾಳು ಹಸನಾಗಲಿ ಏಳು ಸಾವಿರ ಏಳು ಸಾವಿರ ಮಾರಕೆಯ ಆಡಳುವುದು ದೇಶದಲ್ಲಿ ಐದು ಗಂಟೆಯ ಮೂರು ಸ್ಟ್ರಿ ಹೋಗಿ ಸಮಾನತೆ ಇರತಕ್ಕಂಥ ಭಾವನೆಯನ್ನು ಗೆಳದಲ್ಲಿ ನಿಮಗಿಯತಕ್ಕಂಥ ಸಾಕ್ಷನೆಯನ್ನು ಆ ಯುಗದಲ್ಲಿ ಮಾಡಿ ನನ್ನ ಸಾರಿ ಮಾತನಾಡಲಿಕ್ಕೆ ಅವಕಾಶ ಮಾಡಿ ಭನ್ನ ಈ ಕ್ಷೇತ್ರದ ಜಾತ್ರಕ ಅದನ್ನು ಆಶೀರ್ವಾದ ಮಾಡಿದ್ರಿ ತಮ್ಮ ಆಶೀರ್ವಾದದಿಂದ ಜಾತ್ರೆ ಮಾಡಿ ಎರಡು ಮಾತನಾಡಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ನಮ್ಮ ಗೆಳ್ದರಿಗೂ ಒಳ್ಳೆಯ ಮಾಡಿ ದಳದಲ್ಲೂ ಪಿಟೋ ನಾನು ಮಾತು ನೋಡುತ್ತೇನೆ ಜೈ ಜೈ ಕರ್ನಾಟಕ ನಾಳೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ ನಡಿತರ ಒಂದು ಪುಣ್ಯದಿಂದ ಈ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಕಲಂ ಸಿಕ್ಕುಪಡೆ ಬಂದಿದ್ದ ಫಲವಾಗಿ ಕಲ್ಯಾಣ ಕರ್ನಾಟಕದ ಮುನ್ನೂರ ಎಪ್ಪತ್ತೊಂದು ಕಲಂ ಸಿಕ್ಕುಪಡೆ ಬಂದಿನ ಫಲವಾಗಿ ಮುನ್ನೂರ ಎಪ್ಪತ್ತೊಂದು ಆಸ್ತಿಗಳ ಒಂದು ಹೃದಯ ಉದ್ಘಾಟನೆ ಲೋಕಾರ್ಪಣೆ ಆಗಿದೆ ಆಗ್ತಾ ಇದ್ದಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಎಲ್ಲ ಶಾಸಕರು ಮಂತ್ರಿಗಳು ಸಂಸದರು ವಿಧಾನಸಭೆ ವಿಧಾನ ಸದಸ್ಯರು ಭಾಗವಹಿಸಿದ್ದಾರೆ ದಯವಿಟ್ಟು ತಾವು ಕೂಡ ಆಗಮಿಸುತ್ತೇವೆ ಅಂತ ಹೇಳಿ ಆ ಕಾರ್ಯಕ್ರಮದ ರೀತಿಯವಾಗಿ ದೇವಸ್ಥಾನಕ್ಕೆ ಹೋಗಿದ್ದೀನಿ ಮೇಲೆ ಹೇಳಿದು ಇಂದು ಕಾರ್ಯಕ್ರಮ ಮುಂದುತ್ತೇನೆ ನನ್ನ ಪರವಾನ ನಿರ್ಗಮಿಸ್ತೇನೆ ಥ್ಯಾಂಕ್ ಯು ಅಂಗವಾಗಿ ನಮ್ಮ ಗೋಪಾಲ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಈ ತಾನೇ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಹೋಗ್ತಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ದೇಶನ ಶಾಸಕರು ಸರಸ್ ಚೇರಿಕೆಯ ವ್ಯಕ್ತಿಗಳಾಗಿರ್ತಕ್ಕಂಥ ಅನ್ನಪ್ರಭು ಪಾಟೀಲ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಹಸಿರವಾಗಿರ್ತಕ್ಕಂಥ ಶ್ಯಾಮ್ ನಾಟಕ ಹಾಗೂ ಎಲ್ಲ ಮೇಲೆ ಹಸಿರವಾಗಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ ಗೋಪಾಲ್ ನವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕಿಯರೇ ಅದು ಅನ್ನ ತಮ್ಮಂದಿದೆ ಎಲ್ಲ ಗುರುವಿ ಈಗಾಗಲೇ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಲಕ್ಷ್ಮಭು ಪಾಟೀಲ್ ಅವರು ಸಾವಿಸ್ತರವಾಗಿ ತಮ್ಮ ಅನಿಸಿಕೆಗಳನ್ನ ಹೇಳುತ್ತಿದ್ದಾರೆ ನಾನು ಇಷ್ಟೇ ಏನು ಒಂದು ಮತ್ತೊಮ್ಮೆ ಸತ್ಯ ಏನಂದ್ರೆ ಇಡೀ ಪ್ರಪಂಚದಲ್ಲಿ ಇಡೀ ವಿಶ್ವದಲ್ಲಿ ಇಪ್ಪತ್ತೈದನೇ ತಾರೀಕು ಅತಿ ಹೆಚ್ಚು ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂತಂದ್ರೆ ಇಡೀ ವಿಶ್ವದಲ್ಲೇ ಇಡೀ ವಿಶ್ವದಲ್ಲೇ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅದರ ಜೊತೆ ಜೊತೆಗೆ ಯೇಸು ಕ್ರಿಸ್ತ ಅವರು ಕನಸು ಏನಾಗಿತ್ತು ಆ ಕನಸಿನ ಕಡೆಗೆ ನಾವೆಲ್ಲರೂ ಕೂಡ ಹೋಗ್ಬೇಕಾಗಿದೆ ಏನಂದ್ರೆ ಜೀವನದಲ್ಲಿ ಸ್ವಾರ್ಥ ನಿಸ್ವಾರ್ಥ ಅಂತಕ್ಕಂಥ ಎರಡು ವಿಚಾರಗಳನ್ನ ನಾವು ಯಾವಾಗಲೂ ಕೂಡ ಮರಿಬಾರ್ದು ಈ ಗುರುಗಳಿರ್ತಕ್ಕಂತ ಪ್ರತಿಯೊಬ್ಬರಿಗೂ ಕೂಡ ಅವರು ನಿಸ್ವಾರ್ಥದಿಂದ ನಿಸ್ವಾರ್ಥದಿಂದ ಕಂಡದಕ್ಕಾಗಿಯೇ ಅವರೆಲ್ಲರನ್ನೂ ಕೂಡ ಒಂದೇ ತರವಾಗಿ ನೋಡ್ತಾ ಇದ್ರು ಇವತ್ತು ಅವರ ಶತ್ರುಗಳಿಗೂ ಕೂಡ ಅವರನ್ನ ಯಾವ ಕೆಟ್ಟುದನ್ನು ಬಯಸ್ತಿದ್ರು ಅಂತವರಿಗೂ ಕೂಡ ಅವರು ಕ್ಷಮಿಸ್ತಕ್ಕಂಥ ಗುಣ ಇತ್ತು ಯಾಕಂತ ಹೇಳಿದ್ರೆ ಯಾರಿಗೆ ಕ್ಷಮಿಸ್ತಕ್ಕಂಥ ಗುಣ ಅವರು ಎಲ್ಲರಿಗೂ ಕೂಡ ಮಿಗಿಲಾಗಿರ್ತಕ್ಕಂಥ ದೊಡ್ಡ ವ್ಯಕ್ತಿ ಅಂತಕ್ಕಂಥ ಜೀವನದಲ್ಲಿ ಸ್ವಾರ್ಥ ನಿಸ್ವಾರ್ಥ ನಾವು ನಿಸ್ವಾರ್ಥದಿಂದ ಎಲ್ಲರನ್ನೂ ಕೂಡ ಕಂಡ್ರೆ ನಮಗೆ ಯಾರು ಕೂಡ ಶತ್ರುಗಳಾಗಿ ಕಾಣ್ತಾ ಕಾಣೋದಿಲ್ಲ ಎಲ್ಲರೂ ಕೂಡ ನಮ್ಮ ಮೆಟ್ಟರಾಗಿ ಕಾಣ್ತಾರೆ ಅಂತಕ್ಕಂಥ ನಾವು ಯಾವತ್ತೂ ಕೂಡ ಮಾರಿ ಮಾಡಬೇಕು ಅದಕ್ಕೆ ಜೀವನದಲ್ಲಿ ನಾವ್ಯಾವಾದ್ರೂ ಕೂಡ ನಮ್ಮ ಕೈಯಾದಷ್ಟು ನಿಸ್ವಾರ್ಥದಿಂದ ಬದುಕುವ ಕಡೆಗೆ ನಾವೆಲ್ಲರೂ ಕೂಡ ಹೋಗಬೇಕಾಗಿದೆ ನಾವೇನಾದ್ರು ಸ್ವಾರ್ಥದಿಂದ ಬದುಕು ಕಟ್ಟಬೇಕಂತ ಹೇಳಿದ್ರೆ ಎಚ್ ಕೂಡ ನಮಗೆಲ್ಲರೂ ಕೂಡ ಕೆಟ್ಟವರಾಗಿ ಕಾಣ್ತಾರೆ ಆದ್ರೆ ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ನಾವು ಮುಂದಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ ಒಳ್ಳೆಯವರಾಗಿ ಕಾಣ್ತಾರೆ ಅದಕ್ಕೆ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ ತಮ್ಮೆಲ್ಲರಲ್ಲಿ ದೇವರಲ್ಲಿ ಏಸು ಕ್ರಿಸ್ತನಲ್ಲಿ ತಾವ ಯಾರು ಕೂಡ ಈ ಒಂದು ಜೀವನದಲ್ಲಿ ನಮ್ಮ ಜೀವನದಲ್ಲಿ ಕಷ್ಟ ಬರಬಾರದು ತಾವು ತಾವೆಲ್ಲರೂ ಕೂಡ ಕೇಳಿ ಕಷ್ಟ ಎಷ್ಟೇ ಬಂದರೂ ಕೂಡ ಆ ಕಷ್ಟವನ್ನ ಸಹಿಸಕ್ಕಂಥದ್ದು ಆ ಕಷ್ಟವನ್ನ ನಿವಾಸಕ್ಕಂಥ ಶಕ್ತಿ ಕೊಡ್ರಿ ದೇವರು ಅಂತೇಳಿ ಕೇಳಬೇಕು ಅಂತಕ್ಕಂಥ ಮಾತಾಡಿ ಸಂದರ್ಭದಲ್ಲಿರುವ ಮುಖಾಂತರ ಇನ್ನು ವೇದಿಕೆ ಮೇಲೆ ಬಹಳಷ್ಟು ಜನ ಮಾತನಾಡಿದ್ದಾರೆ ಅದಕ್ಕೆ ಜೀಸಸ್ ಯೇಸು ಕ್ರಿಸ್ತನ ಒಂದು ಆಶೀರ್ವಾದದಿಂದ ತಾವೆಲ್ಲರೂ ಬಂದಿರ್ತಕ್ಕಂಥವರಿಗೆ ತಮಗೂ ತಮ್ಮ ಕುಟುಂಬ ವರ್ಗದವರಿಗೂ ಆತನ ಆಶೀರ್ವಾದದಿಂದ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೂಡ ಕೊಟ್ಟು ಕಾಪಾಡಲಿ ತಾವು ತಮ್ಮ ಕುಟುಂಬ ವರ್ಗದವರು ತಂಡಂತ ಕೆಲಸ ನಡೆಸಲಿ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಎಲ್ಲರಿಗೂ ಕೂಡ ಮುಂಬರುವ ಕ್ರಿಸ್ತ ಶುಭಾಶಯಗಳನ್ನ ಹೇಳುತ್ತಾ

ಮಾನವ ಸಂದೇಶ ಎಲ್ಲರಿಗೆ ಒಂದು ಶಾಂತಿ ಒಂದು ಸಹಾರು ಕ್ರಿಸ್ಮಸ್ ಹಬ್ಬ ಒಳ್ಳೆ ಹಬ್ಬ ಕ್ರಿಸ್ಮಸ್ ಹಬ್ಬ ಆ ಕಾರ್ಯಕ್ರಮ ದುಡ್ಬಲ್ ನಗರದಲ್ಲಿ ಎಲ್ಲರೂ ಕರೆ ಆ ಕ್ರಿಸ್ಮಸ್ ಹಬ್ಬದ ಬಗ್ಗೆ ವಿಚಾರ ಹೇಳಿ ಅದಕ್ಕಾಗಿ ಮೇಲಾಗಿ ಇಲ್ಲಿ ಬಂದಂತ ಎಲ್ಲ ಕ್ರಿಸ್ತರಿಗೆ ಅವರ ಪರವಾಗಿ ಕ್ರಿಸ್ಮಸ್ ಅವರಿಗೆ ಕ್ರಿಸ್ಮಸ್ ಹಬ್ಬ ಕರ್ತೀನಿ ಎಲ್ಲರೂ ತಾವೆಲ್ಲ ಕ್ರಿಸ್ಮಸ್ ಹಬ್ಬ ಸುಮಾರು ಒಂದು ತಿಂಗಳಾಗಿ ಈ ಟೈಮ್ ಆ ಕ್ರಿಸ್ಮಸ್ ಎಲ್ಲರೂ ಮಾಡಬೇಕು ಈ ಕಾರ್ಯಕ್ರಮ ಅಲ್ಲಪ್ರಭು ಅವರು ಮಾತಾಡುವ ಮಾಡ್ತಾರೆ ಈ ಬರುವ ಪ್ರಾಧಿಕಾರಿಕೆಟ್ ಕಡೆ ಅದು ನಮಗೂ ಸಹಕಾರ ಅದು ಮುಂದಿನ ಡಿಸೆಂಬರ್ ಕಾರ್ಯಕ್ರಮ ಕಾರ್ಯಕ್ರಮವಾಗಿ ಅವರನ್ನ ಈ ಸೇಟ್ ಕೂಡ ನಾವು ಪ್ರಯತ್ನಪಡಿಸ್ವಿ ಆ ಚರ್ಚೆ ಮಾಡ್ತೇವೆ ನಮ್ಮ ನಗರದ ಅಧ್ಯಕ್ಷರಂತ ಜಿಲ್ಲೆ ಮಾಡ್ತಾರೆ ಆ ಮುಂದಿನ ದಿನಗಳಲ್ಲಿ ಏನಾದರೂ ಮಾಡೋದು ಸೈಟ್ ವ್ಯವಸ್ಥೆ ಮಾಡ್ತೀವಿ ಅದಕ್ಕೆ ಕ್ರಿಸ್ಮಸ್ ಹಬ್ಬ ಎಲ್ಲರಿಗೆ ಸುಖ ಖಾತ್ರಿ ತಂದ್ಕೊಳ್ಳಿ ಗೋಪಾಲವ್ರ ಮನೆಯವರು ಎಲ್ಲರಿಗೂ ಹೆಚ್ಚಿ ಈ ಕ್ರಿಸ್ಮಸ್ ಹಬ್ಬಕ್ಕೆ ತೆಗೆದುಕೊಳ್ಳಿ ಅಂತೇಳಿ ಈ ಕಾರ್ಯಕ್ರಮ ಮಾತ್ರ ಎಲ್ಲರಿಗೂ ಜನರಲ್ಲಿ ಜೈ ಕ್ರಿಸ್ಮಸ್